ಶಿವಮೊಗ್ಗದಲ್ಲಿ ಸೆಪ್ಟೆಂಬರ್ 14ರಂದು ವಿಶ್ವಕರ್ಮ ಕರಕುಶಲ ಭವನದ ಗುದ್ದಲಿ ಪೂಜೆ ಹಾಗೂ ಸರ್ವ ಸದಸ್ಯರ ಸಭೆ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ನಗರದ ವಾಜಪೇಯಿ ಬಡಾವಣೆ ಮುಖ್ಯ ರಸ್ತೆಯ ಸೂಡಾ ಲೇಔಟ್ ಸಮೀಪ ನಡೆಯುತ್ತೆ. ಕಾರ್ಯಕ್ರಮಕ್ಕೆ ಸಂಸದ BY Raghavendra, ಶಾಸಕ SN Channabasappa ಆಗಮಿಸಿ ಗುದ್ದಲಿ ಪೂಜೆ ನೆರವೇರಿಸುತ್ತಾರೆ. ಇನ್ನು ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಸಚಿವ KS Eshwarappa ನೆರವೇರಿಸುತ್ತಾರೆ. ಈ ಬಗ್ಗೆ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದಂಥ ಎಸ್ ಚಂದ್ರಕಾಂತ್ ಮಾಹಿತಿ ಕೊಟ್ಟರು.
ಸರ್, ಸೆಪ್ಟೆಂಬರ್ 14 ಭಾನುವಾರ ಬೆಳಗ್ಗೆ 10:30ಕ್ಕೆ ಸಂಸದ ರಾಘವೇಂದ್ರ ಮತ್ತು ಶಾಸಕರಾದಂಥ ಚನ್ನಬಸಪ್ಪನವರು ಸುಮಾರು 60 ಅಡಿ ಅಗಲ 100 ಅಡಿ ಉದ್ದದ ಮುಖ್ಯ ರಸ್ತೆ ಕೆನರಾ ಬ್ಯಾಂಕ್ ಪಕ್ಕದ್ದೇ ನಮ್ಮದು, ಅಲ್ಲಿ ಸಹ ನಮಗೆ ನಿವೇಶನ ಮಂಜೂರಾಗಿದೆ. ಅಲ್ಲಿ ಅವತ್ತು ಅದರ ಗುದ್ದಲಿ ಪೂಜೆನ ನೆರವೇರಿಸ್ತಿದ್ದಾರೆ ನಮ್ಮ ಸನ್ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಈಶ್ವರಪ್ಪನವರು, ಹಾಗೆ ಡಾಕ್ಟರ್ ಧನಂಜಯ ಸರ್ಜಿ, ಡಾಕ್ಟರ್ ಅರುಣ್ ಅಲ, ಹಾಗೆಯೇ ನಮ್ಮ ಎಸ್ ರುದ್ರೇಗೌಡರು, ಇವರೆಲ್ಲ ಆ ದಿನ ಬರ್ತಾ ಇದ್ದಾರೆ. KV Prasannakumar, Jyothi Prakash, HS Sundaresh, Dattatri, N Ramesh. ಯಾಕೆ ಅಂದರೆ ಈ ಸೂಡಾದಲ್ಲಿ 4 ಅಧ್ಯಕ್ಷರು ಯಾಕೆ ತೊಗೊಂಡಿದ್ದೀವಿ ಅಂದರೆ, ನಮ್ಮ ಆ ಸೈಟ್ ಅಲಾಟ್ಮೆಂಟ್ ಆದಮೇಲೆ ಅದಕ್ಕೆ 108 ವಿಘ್ನ ಇತ್ತು. ಅದನ್ನೆಲ್ಲ ಸರಿ ಮಾಡಿ ನಮಗೆ ಇವತ್ತು ಅಧಿಕೃತವಾಗಿ ಮಾಡಿಕೊಡುವಲ್ಲಿ ಈ 4 ಜನದ್ದು ಪರಿಶ್ರಮ ಇತ್ತು. ಅವತ್ತು ಅವರಿಗೆ ನಾವು ಸನ್ಮಾನ ಸಹ ಇಟ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಸಮಾಜದ ವಿವಿಧ ಸಂಘಟನೆಗಳ ಅಧ್ಯಕ್ಷರನ್ನು ಅವತ್ತು ಸನ್ಮಾನ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ವಿಶ್ವಕರ್ಮ ಅಂದರೆ ಅದರೊಳಗೆ 5 ಪಂಚ ಕಸುಬುಗಳು.